Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಜೊತೆಗೆ ಈ ಒಂದು ಗೃಹಲಕ್ಷ್ಮಿ 14ನೇ ಕಂತಿನ ಹಣ ಇನ್ನೂ ಯಾರಿಗೆ ಒಂದು ಹಣನ ಬಂದಿಲ್ಲ, ಸೊ ಅಂಥವರಿಗೆ ಯಾವಾಗ ಈ ಒಂದು ಗೃಹಲಕ್ಷ್ಮಿ 14ನೇ ಕಂತಿನ ಹಣ ಬರುತ್ತೆ, ಈ ಒಂದು 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಅದರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಜೊತೆಗೆ ಈ ಒಂದು ಮೋದಿ ಸರ್ಕಾರದಿಂದ ₹2100 ಬರುತ್ತೆ ಅಂತ ಸಾಕಷ್ಟು ಒಂದು ಮಾಹಿತಿನ ಒಂದು ವೈರಲ್ ಆಗ್ತಾ ಇರುವಂಥದ್ದು. ಸೊ ಅದರ ಬಗ್ಗೆಯೂ ಕೂಡ ಯಾವಾಗ ಬರುತ್ತೆ ಅಥವಾ ಆ ಒಂದು ಯೋಜನೆಗೆ ಯಾವ ರೀತಿ ಒಂದು ಅರ್ಜಿ ಸಲ್ಲಿಸ್ಬೋದು, ಅದರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅಂದರೆ ಒಂದು BPL ration ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ ವೀಕ್ಷಕರೇ. ಆ ಒಂದು BPL ration ಕಾರ್ಡ್ಗಳನ್ನ ಯಾರ ಒಂದು BPL ration ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ, ಅದರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾತನಾಡೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ನಿಮ್ಮ ಒಂದು ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಇರುತ್ತೆ, ಈ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಮತ್ತೆ ಒಂದು ಸರಿ ಆ ಒಂದು ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನುವ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳು ನಮ್ಮ ಒಂದು ಚಾನಲ್ ಮೇಲೆ ಅಪ್ಲೋಡ್ ಮಾಡಿದ್ರೆ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ನೀವು ಆ ಒಂದು ವಿಡಿಯೋಗಳನ್ನ ಮೊದಲಿಗೆ ನೋಡ್ಬೋದು, ಆ ಒಂದು ವಿಷಯಗಳನ್ನು ನೀವೇ ಮೊದಲು ತಿಳಿದುಕೊಳ್ಬೋದು ವೀಕ್ಷಕರೇ. ಬನ್ನಿ ವಿಡಿಯೋನ ಶುರು ಮಾಡೋಣ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಮೊದಲನೇದಾಗಿ ವೀಕ್ಷಕರೇ, ಈ ಒಂದು ಮೋದಿ ಸರ್ಕಾರದಿಂದ ₹2100 ಎಲ್ಲಿ ಕೊಡ್ತಾ ಇದ್ದಾರೆ, ಜೊತೆ ಆ ಒಂದು ಯೋಜನೆ ಎಲ್ಲಿ ಒಂದು ಪ್ರಾರಂಭ ಆಗ್ತಾ ಇದೆ, ಅದರ ಬಗ್ಗೆ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲನೇದಾಗಿ ಈ ಒಂದು ಮೋದಿ ಸರ್ಕಾರದಿಂದ ₹2100 ಅದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾ ಇಲ್ಲ. ಜೊತೆಗೆ ಆ ಒಂದು ಯೋಜನೆನ ಮಹಾರಾಷ್ಟ್ರದಲ್ಲಿ ಒಂದು ಪ್ರಾರಂಭ ಆಗ್ತಾ ಇರುವಂಥದ್ದು. ಈ ಒಂದು ಎಲೆಕ್ಷನಲ್ಲಿ ಆ ಒಂದು ಅಲ್ಲಿ ಕೂಡ ಒಂದು ಮೋದಿ ಸರ್ಕಾರದಿಂದ ಒಂದು ಗ್ಯಾರಂಟಿ ಯೋಜನೆಗಳನ್ನು ಒಂದು ಘೋಷಣೆ ಮಾಡಿರುವಂಥದ್ದು. ಅವರು ಒಂದು ಎಲೆಕ್ಷನಲ್ಲಿ ಮಹಾರಾಷ್ಟ್ರದಲ್ಲಿ ಅವರ ಒಂದು ಸರ್ಕಾರ BJP ಸರ್ಕಾರ ಬಂದರೆ ಅಲ್ಲಿ ಕೂಡ ಒಂದು ₹2100 ಪ್ರತಿಯೊಬ್ಬರ ಮಹಿಳೆಯರಿಗೆ 2100 ರೂಪಾಯಿನ ಕೊಡುವುದಾಗಿ ಒಂದು ಘೋಷಣೆ ಮಾಡಿರುವಂಥದ್ದು. ಅದು ನಮ್ಮ ಕರ್ನಾಟಕದಲ್ಲಿ ಆ ಒಂದು ಯೋಜನೆಯನ್ನು ಜಾರಿಗೆ ಮಾಡಿಲ್ಲ ವೀಕ್ಷಕರೇ. ಸೊ ಈ ಒಂದು 2100 ರೂಪಾಯಿ ಬರುತ್ತೆ ಎಲ್ರಿಗೂ ಕೂಡ ಅಂತ ಸಾಕಷ್ಟು ಒಂದು ಮಾಹಿತಿಗಳು ಒಂದು ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಇದರಿಂದಾಗಿ 2100 ರೂಪಾಯಿ ಅದು ಒಂದು ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರುವಂಥದ್ದು, ನಮ್ಮ ಒಂದು ಕರ್ನಾಟಕದಲ್ಲ. ಜೊತೆಗೆ ಎರಡನೇದಾಗಿ ನೋಡೋದಾದರೆ ವೀಕ್ಷಕರೇ, ಈ ಒಂದು ಎರಡನೇದಾಗಿ ನೋಡೋದಂದರೆ BPL ration ಕಾರ್ಡ್ಗಳನ್ನ ರದ್ದಾಗ್ತಾ ಇದ್ದಾವೆ. ರದ್ದಾಗ್ತಾ ಇದ್ದಾವೆ ಅಂತಂದರೆ BPL ಕಾರ್ಡಿಂದ APL ಕಾರ್ಡಿಗೆ ಒಂದು ವರ್ಗಾವಣೆ ಆಗ್ತಾ ಇರುವಂಥದ್ದು. ಸೊ ಇದು ಸರ್ಕಾರ ಒಂದು ಕೈಗೊಂಡಿರುವ ಒಂದು ಮಹತ್ವದ ನಿರ್ಧಾರ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈ ಒಂದು ಅರ್ಹತೆ ಹೊಂದದೇ ಇದ್ದರೂ ಕೂಡ ಒಂದು BPL ration ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ. ಸೊ ಅಂಥವರ ಒಂದು BPL ration ಕಾರ್ಡ್ಗಳನ್ನ ರದ್ದು ಮಾಡಬೇಕು. ರದ್ದು ಅಂತಂದರೆ ಒಂದು BPLಇಂದ APLಗೆ ವರ್ಗಾವಣೆ ಮಾಡ್ತಾ ಇರುವಂಥದ್ದು. ಅದರಲ್ಲಿ ಒಂದು ಮುಖ್ಯವಾಗಿ ಅರ್ಹತೆ ಹೊಂದಿದ್ದವರ ರೇಷನ್ ಕಾರ್ಡ್ಗಳು ಕೂಡ ಒಂದು BPLಇಂದ APLಗೆ ವರ್ಗಾವಣೆ ಆಗಿದೆ ಸಾಕಷ್ಟು ಒಂದು ಫಲಾನುಭವಿಗಳ ಒಂದು BPL ration ಕಾರ್ಡ್ಗಳು. ಜೊತೆಗೆ ಈ ಒಂದು ಅರ್ಹತೆ ಹೊಂದಿದ್ರೂ ಕೂಡ ಒಂದು BPL ration ಕಾರ್ಡ್ಗಳನ್ನ APLಗೆ ವರ್ಗಾವಣೆ ಆಗಿದೆ. ಅದರಲ್ಲಿ ಒಂದು ಮುಖ್ಯವಾಗಿ ಒಂದು ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ ಅಂತ, ಒಂದು ತಾಂತ್ರಿಕ ಸಮಸ್ಯೆಯಿಂದನೇ ಈ ಒಂದು ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ ಅಂತ ಅವರು ಕೂಡ ರೇಷನ್ ಕಾರ್ಡ್ಗಳು ಕೂಡ ಒಂದು APLಗೆ ವರ್ಗಾವಣೆ ಆಗಿದೆ. ಸೊ ಅಂಥವರು ಒಂದು ಬಡ ಕುಟುಂಬದವರು ಬಹಳಷ್ಟು ಜನರು ಒಂದು ಈ ಒಂದು ಯೋಜನೆಯಿಂದ ಒಂದು ರೇಷನ್ ಒಂದು ಬದುಕೊಂಡೇ ಒಂದು ಜೀವನ ಮಾಡ್ತಾ ಇರುವಂಥದ್ದು ಕೂಡ ಬಡವರಿಗೆ ಒಂದು ರೇಷನ್ನಿಂದನೇ ಬಹಳಷ್ಟು ಒಂದು ಅನುಕೂಲವಾಗುವಂಥದ್ದು. ಅದರಿಂದ ಕೂಡ ಒಂದು ಒಂದು ಅವರು ಜೀವನವನ್ನು ನಡೆಸಲಿಕ್ಕೆ ಬಹಳಷ್ಟು ಒಂದು ಉಪಯೋಗ, ಒಂದು ಹೆಲ್ಪ್ ಆಗ್ತಾ ಇರುವಂಥದ್ದು. ಜೊತೆಗೆ ಅಂಥವರ ಒಂದು BPL ration ಕಾರ್ಡ್ಗಳೇ ಕೂಡ ಇವಾಗ APLಗೆ ವರ್ಗಾವಣೆ ಆಗಿದೆ. ಸೊ ಇದರಿಂದಾಗಿ ಬಹಳಷ್ಟು ಒಂದು ಫಲಾನುಭವಿಗಳು ಬಡ ಕುಟುಂಬಗಳಿಗೆ ಬಹಳಷ್ಟು ತೊಂದರೆ ಆಗ್ತಾಯಿದೆ. ಜೊತೆಗೆ ಇದರ ಬಗ್ಗೆ ಒಂದು ಆಹಾರ ಇಲಾಖೆ ಒಂದು ಬೇಗನೆ ಒಂದು ಸ್ಪಷ್ಟನೆಯನ್ನು ಪರಿಶೀಲನೆ ಮಾಡಿ ಮತ್ತು ಅಂಥವರ ಒಂದು BPL ration ಕಾರ್ಡ್ಗಳನ್ನ BPLಗೆ ಇರುವಂತೆ ಮಾಡುತ್ತೆ ಅಂತ ಮಾಹಿತಿನ ತಿಳಿಸಿರುವಂಥದ್ದು. ಸೊ ಯಾರು ಕೂಡ ಒಂದು ಗಾಬರಿ ಆಗುವಂತಿಲ್ಲ. ಸೊ ಯಾರು ಒಂದು ಅನರ್ಹತೆ ಹೊಂದಿದವರು ಇರ್ತಾರೆ, ಸೊ ಅನರ್ಹತೆ ಹೊಂದಿದವರ ಒಂದು BPL ration ಕಾರ್ಡ್ಗಳು ಮಾತ್ರ ಈ ಒಂದು APLಗೆ ವರ್ಗಾವಣೆ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ಅರ್ಹತೆ ಉಳ್ಳವರ BPL ration ಕಾರ್ಡ್ಗಳನ್ನ ನಾವು ರದ್ದು ಮಾಡಲ್ಲ. ಅನರ್ಹತೆ ಹೊಂದಿದವರು BPL ration ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಅಂಥವರ ಒಂದು BPL ಕಾರ್ಡ್ಗಳನ್ನ ಮಾತ್ರ ನಾವು APLಗೆ ವರ್ಗಾವಣೆ ಮಾಡ್ತಾ ಇದ್ದೀವಿ ಅಂತ ಮಾಹಿತಿನ ತಿಳಿಸ್ಕೊಟ್ಟಿರುವಂಥದ್ದು. ಸೊ ಯಾರ್ದಾದ್ರೂ ಒಂದು ಅರ್ಹತೆ ಹೊಂದಿದವರು ಕೂಡ ಒಂದು BPL ration ಕಾರ್ಡ್ಗಳನ್ನು ರದ್ದಾಗಿದ್ದರೆ, ಸೊ ನಿಮ್ಮ ಒಂದು ಹತ್ತಿರದ ಫುಡ್ ಆಫೀಸ್ಗೆ ಹೋಗಿ ಆ ಒಂದು ಇನ್ಫಾರ್ಮೇಷನ್ನ ದಯವಿಟ್ಟು ಬೇಗನೆ ಒಂದು ಆ ಒಂದು ಇನ್ಫಾರ್ಮೇಷನ್ನ ತಿಳಿಸಿ, ಅವರು ನಿಮ್ಮ ಒಂದು BPL ಕಾರ್ಡ್ಗಳನ್ನ BPLಲ್ಲೇ ಇರುವಂತೆ ಒಂದು ಮಾಡಿ ಕೊಡ್ತಾರೆ. APLಗೆ ಏನಾದರೂ ವರ್ಗಾವಣೆ ಆಗಿದ್ದರೂ ಕೂಡ ಒಂದು BPL ಮಾಡಿಕೊಡ್ತಾರೆ ಅಂತ ಮಾಹಿತಿನ ಬಂದಿರುವಂಥದ್ದು. ಯಾರ್ದಾದ್ರೂ BPLನಿಂದ APLಗೆ ಅರ್ಹತೆ ಹೊಂದಿದ್ರೂ ಕೂಡ ಈ BPLನಿಂದ APLಗೆ ಆಗಿದ್ದರೆ ನೀವು ಒಂದು ಫುಡ್ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ವಿಚಾರಣೆ ಮಾಡಿ ಅಂತ ಹೇಳ್ತಾ, ಸೊ ಇದೊಂದು ಎರಡನೇ ಮಾಹಿತಿ ಆಗಿತ್ತು ವೀಕ್ಷಕರೇ. ಈ ಒಂದು ಮೂರನೇ ಒಂದು ಮಾಹಿತಿ ನೋಡೋದಾದರೆ, ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಕಾಯ್ತಾ ಇದ್ದೀರಿ. ಈಗಾಗಲೇ 14ನೇ ಕಂತಿನ ಹಣನ ತಗೊಂಡು 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಸೊ ಹಾಗಾದರೆ ಇನ್ನೂ ಬಹಳಷ್ಟು ಒಂದು ಕೆಲವಷ್ಟು ಜನರಿಗೆ ಈ ಒಂದು ಗೃಹಲಕ್ಷ್ಮಿ 14ನೇ ಕಂತಿನ ಹಣನೇ ಬಂದಿಲ್ಲ. ಆ ಒಂದು ಹಣನ ಯಾವಾಗ ಬರುತ್ತೆ ಅಂತಂದರೆ, ಸೊ ಬರದೇ ಇದ್ದವರಿಗೆ ಈ ಒಂದು 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಆ ಒಂದು ಕಂತಿನಲ್ಲಿ ಅವರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ 14ನೇ ಕಂತಿನ ಹಣ ಜಮಾ ಆಗುತ್ತೆ. ಜೊತೆಗೆ ಈ ಒಂದು 15ನೇ ಕಂತಿನ ಹಣನ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಫಲಾನುಭವಿಗಳು ಕಾಯ್ತಾ ಇದ್ರಿ. ಈಗಾಗಲೇ 14ನೇ ಕಂತಿನ ಹಣನ ತಗೊಂಡಿರೋವಂಥವ್ರು ಈ ಒಂದು ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಈ ಒಂದು ಆರ್ಥಿಕ ಇಲಾಖೆಯಿಂದ ಮೊದಲು ಆ ಒಂದು ಹಣನ ಬಿಡುಗಡೆ ಆಯಿತು ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಹೋಗಬೇಕಾಗುತ್ತೆ. ಸೊ ಅಲ್ಲಿಂದ ಮತ್ತೆ ಒಂದು ಟ್ರೆಜರಿಗೆ ಹೋಗಿ ಅಲ್ಲಿಂದ ಪ್ರತಿಯೊಬ್ಬರ ಒಂದು ಖಾತೆಗಳಿಗೆ ಬರುವಂಥದ್ದು. ಸೊ ಒಂದು ಸಾರಿ ಈ ಒಂದು ಕಂತಿನ ಹಣ ಬಿಡುಗಡೆ ಮಾಡಬೇಕಂತಂದರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ 2500 ಕೋಟಿ ರೂಪಾಯಿ ಒಂದು ಹಣಗಳನ್ನ ಬಿಡುಗಡೆ ಮಾಡಬೇಕಾಗುತ್ತೆ ಸರ್ಕಾರದವರು ಒಂದು ಕಂತಿನ ಹಣಕ್ಕೆ. ಎರಡು ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಮಾಡಬೇಕಂತಂದರೆ 5000 ಕೋಟಿ ಹಣನ ಬಿಡುಗಡೆ ಮಾಡಬೇಕಾಗುತ್ತೆ. ಜೊತೆಗೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಇಲಾಖೆ ಕಡೆಯಿಂದ ಮಾಹಿತಿನ ಬಂದಿರೋ ಪ್ರಕಾರ ನೋಡೋದಾದರೆ ಈ ಒಂದು ಗೃಹಲಕ್ಷ್ಮಿ 14ನೇ ಕಂತಿನ ಹಣ ಈಗಾಗಲೇ ಕೊಟ್ಟಿದೆ. ಜೊತೆಗೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ಈ ಒಂದು 15ನೇ ಕಂತಿನ ಹಣನ ಈ ಒಂದು ನವೆಂಬರ್ ತಿಂಗಳ ಕೊನೆಯಲ್ಲಿ ಕೊಟ್ಟಿದ್ದರೆ ಸೊ ಅದು ಕ್ಲಿಯರ್ ಆಗುತ್ತೆ. ಅಕ್ಟೋಬರ್ ತಿಂಗಳ ಒಂದು ಹಣನ ನವೆಂಬರ್ ತಿಂಗಳಲ್ಲಿ ಬಂದಿರುತ್ತೆ. ಜೊತೆಗೆ ಈ ಒಂದು ನವೆಂಬರ್ ತಿಂಗಳ ಲಾಸ್ಟ್ ವೀಕಲ್ಲಿ ಬಂದಿಲ್ಲ ಅಂತಂದರೆ ಸೊ ಡಿಸೆಂಬರ್ ತಿಂಗಳಲ್ಲಿ 10ನೇ ತಾರೀಕು ಒಳಗಾಗಿ ಈ ಒಂದು ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬರುತ್ತೆ ಅಂತ ಒಂದು ಮಾಹಿತಿನ ಬಂದಿರುವಂಥದ್ದು. ಸೊ ಆ ಒಂದು ಮಾಹಿತಿನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಗೃಹಲಕ್ಷ್ಮಿ 15ನೇ ಕಂತಿನ ಹಣದ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು ವೀಕ್ಷಕರೇ. ಸೊ ಅಕ್ಟೋಬರ್ ತಿಂಗಳ ಹಣ ನವೆಂಬರ್ ತಿಂಗಳಲ್ಲಿ ಕೊಡಬೇಕು. ಸೊ ನವೆಂಬರ್ ತಿಂಗಳಲ್ಲಿ ಕೊಟ್ಟಿದ್ರೆ ಅದೊಂದು ಕ್ಲಿಯರ್ ಆಗುತ್ತೆ. ಸೊ ಮತ್ತು ನವೆಂಬರ್ ತಿಂಗಳ ಹಣನ ಡಿಸೆಂಬರಲ್ಲಿ ಬರುತ್ತೆ. ಜೊತೆಗೆ ಈ ಒಂದು ನೋಡಬೇಕಾಗಿದೆ. ಸೊ ನಿರೀಕ್ಷೆ ಇದೆ ಈ ಒಂದು ನವೆಂಬರ್ ತಿಂಗಳ ಎಂಡಲ್ಲಿ ಅಥವಾ ಡಿಸೆಂಬರ್ ತಿಂಗಳ ಒಂದು 10ನೇ ತಾರೀಕು ಒಳಗಾಗಿ ಈ ಒಂದು ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬರುತ್ತೆ ಅಂತ ಒಂದು ಮಾಹಿತಿನ ಬಂದಿರುವಂಥದ್ದು. ಜೊತೆಗೆ ಸಾಕಷ್ಟು ಒಂದು ನಿರೀಕ್ಷೆಗಳು ಕೂಡ ಒಂದು ಇರುವಂಥದ್ದು. ಸೊ ಇದು ಒಂದು 15ನೇ ಕಂತಿನ ಹಣದ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮೂರು ಒಂದು ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಕ್ಲಾರಿಫಿಕೇಷನ್ನ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿಗಳು ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದರೆ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಒಂದು ಶೇರ್ ಮಾಡಿ ಅಂತ ಹೇಳುತ್ತಾ, ಇದೇ ರೀತಿಯಾಗಿ ಮುಂದೆಯೂ ಕೂಡ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳು ಪಡಿಬೇಕಂತಂದರೆ ಸೊ ಚಾನಲ್ಗೆ ತಪ್ಪದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ, ಅಲ್ಲಿವರೆಗೂ ನಮಸ್ಕಾರ.
Yeah.